tailoring ಕಲ್ತ್ಕೋಬೇಕು ಅಂದ್ಕೊಂಡಿರೋರು ಮೊದಲಿಗೆ ಈ ರೂಲ್ಸ್ನೆಲ್ಲ ಫಾಲೋ ಮಾಡಲೇಬೇಕು. ನೀವು ಕಟಿಂಗ್ ಕ್ಲಾಸ್ಗೆ ಹೋದರೆ ಅರ್ಧ ಗಂಟೆ 1 ಗಂಟೆ ಕಟಿಂಗ್ ಕ್ಲಾಸ್ ಕಲ್ತ್ಕೋತೀರಾ, ಆದರೆ ಒಂದು ವೀಡಿಯೋನ ಪೂರ್ತಿಯಾಗಿ ನೋಡೋದಿಲ್ಲ ನೀವು. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಸ್ಟಿಚಿಂಗ್ನ ತೋರಿಸ್ತಿದ್ದೀನಿ ನಿಮಗೆ. ನಾನು ಆಲ್ರೆಡಿ ಕಟಿಂಗ್ ವಿಡಿಯೋನ ಹಾಕಿದ್ದೀನಿ, ಈಗ ಸ್ಟಿಚಿಂಗ್ ಮಾಡಿ ತೋರಿಸ್ತಿದ್ದೀನಿ. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲಿಗೆ ನಾನು ಬೆನ್ ಪಾರ್ಟ್ನ ತೊಗೊಂಡು ಈ ರೀತಿ ಸ್ಟಿಚ್ ಹಾಕ್ತಿದ್ದೀನಿ. ಎಮ್ಮಿಂಗ್ ಕೇಳಿದರೆ ಕಸ್ಟಮರ್ ಎಮ್ಮಿಂಗ್ ಮಾಡಿ, ಎಮ್ಮಿಂಗ್ ಇಲ್ಲ ಅನ್ನೋಗಿರಿ ಈ ರೀತಿ ನಾನು ಏನು ಕಟಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೆ ಅದನ್ನು ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೋತಿದ್ದೀನಿ. ವಯಸ್ಸಾಗಿರೋರಾಗಿರೋದ್ರಿಂದ ಇವರು ನನಗೆ ಡೈಲಿ ಯೂಸಿಗೆ ಎಮ್ಮಿಂಗ್ ಎಲ್ಲ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬ್ಯಾಕ್ ಪಾರ್ಟಿಗೆ ಎಮ್ಮಿಂಗ್ ಮಾಡಿಲ್ಲ, ಸ್ಲೀವ್ಸಿಗೆ ಎಮ್ಮಿಂಗ್ ಮಾಡ್ತೀನಿ ನಾನು. ಆದಷ್ಟು ಸ್ಲೀವ್ಸಿಗೆ ಎಲ್ಲರೂ ಕೂಡ ಸಾದಾ ಬ್ಲೌಸ್ಗೆ ಎಮ್ಮಿಂಗೇ ಮಾಡಿಸ್ಕೋತಾರೆ. ನೋಡಿ, ಇವಾಗ ಸೆಂಟ್ರಲ್ಲಿ ನೀಟಾಗಿ ಸ್ವಲ್ಪ ಹೊಲಿಗೆನ ದೊಡ್ಡದು ಮಾಡಿಕೊಂಡು ಹೊಲಿಗೆನ ಹಾಕಬೇಕು. ಏಕೆಂದರೆ ಎಮ್ಮಿಂಗ್ ಮಾಡಬೇಕಾದ್ರೆ ಬಿಚ್ಚಬೇಕಾಗತ್ತಲ್ಲ, ಅದಕ್ಕೋಸ್ಕರ ಎಮ್ಮಿಂಗ್ ಆದಮೇಲೆ ಬಿಚ್ಚಬೇಕು. ಅದಕ್ಕೋಸ್ಕರ ದೊಡ್ಡ ಹೊಲಿಗೆನ ಮಾಡಿಕೊಂಡು ಮಧ್ಯ ಸೆಂಟ್ರಲ್ಲಿ ನಾವೇನು ಕಟ್ ಮಾಡಬೇಕಾದ್ರೆ ಫೋಲ್ಡಿಂಗಿಗೆ ಅಂತ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ, ಅಷ್ಟು ಫೋಲ್ಡ್ ಮಾಡಿಕೊಂಡು ಮಧ್ಯ ಸೆಂಟ್ರಿಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನಾನು ಡಾಟ್ನ ಹಿಡಿತೀನಿ. ಡಾಟ್ನ ಹಿಡಿಬೇಕಾದ್ರೆ ನೋಡಿ ಯಾವ ರೀತಿ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆ ರೀತಿ ಮಾರ್ಕ್ ಮಾಡಿಕೊಂಡು ಡಾಟ್ನ ಹಿಡಿತೀನಿ ನೀಟಾಗಿ. ನೀವು ಕೂಡ ಆ ರೀತಿ ಎಲ್ಲ ಮಾರ್ಕ್ ಮಾಡಿಕೊಂಡು, ಇಲ್ಲಾಂದರೆ ಅಳತೆ ಬ್ಲೌಸಲ್ಲಿ ಅಳತೆನ ತೊಗೊಂಡು ನೋಡಿಕೊಂಡು ನೀವು ಅದು ಆ ಡಾಟ್ನೆಲ್ಲ ಇಟ್ಕೊಳ್ಳಿ ನೀಟಾಗಿ. ಡಾಟ್ನ ಹಿಡಿಬೇಕಾದ್ರೆ ಸ್ಟಾರ್ಟಿಂಗು ಮತ್ತು ಲಾಸ್ಟಿಗೆ ಟಾಕ್ನ ಹಾಕಬೇಕಾಗತ್ತೆ. ನೀವು ನೀಟಾಗಿ ಟಾಕ್ನ ಹಾಕಿದ್ರೆ ಹೊಲಿಗೆ ಎಲ್ಲ ಬಿಚ್ಚೋಗಲ್ಲ, ಇಲ್ಲಾಂದರೆ ಹೊಲಿಗೆ ಎಲ್ಲ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಆವಾಗ ಕಸ್ಟಮರು ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಡಾಟ್ ಹಾಕಬೇಕಾದ್ರೆ ಒಂದಿಲ್ಲ ಎರಡು ಸ್ಟಿಚ್ನ ಹಾಕ್ಕೊಳ್ಳಿ ಬೇಕಾದರೆ ನೀವು. ಮತ್ತು ಟಾಕ್ನು ಕೂಡ ಅಷ್ಟೇ, ಮೊದಲಿಗೆ ಕೊನೆಗೆ ಎರಡು ಕೂಡ ಟಾಕ್ನ ನೀಟಾಗಿ ಹಾಕ್ಕೊಂಡು ಡಾಟ್ನೆಲ್ಲ ನೀಟಾಗಿ ಇಟ್ಕೋಬೇಕು. ನೀವು ಟೈಲರಿಂಗ್ನ ಕಲ್ತ್ಕೋಬೇಕು ಅನ್ನೋ ತುಂಬ ಆಸೆ ಇರುತ್ತೆ, ಆದರೆ ನೀವೇನು ಮಾಡ್ತೀರಾ, ಇವಾಗ ಟೈಲರಿಂಗ್ ಕಲಿಯೋದಕ್ಕೆ ಹೋಗಬೇಕು ಅಂದರೆ ನೀವು ಇಲ್ಲ ಎಲ್ಲೇ ಕ್ಲಾಸಿಗೆ ಹೋದ್ರೂ ಕೂಡ 1 ಗಂಟೆ ಇಲ್ಲ ಅಂದರೆ 2 ಗಂಟೆ ಕ್ಲಾಸ್ ಇದ್ದೇ ಇರುತ್ತೆ. ಅಲ್ಲಿ ಹೋಗಿ ನೀವು 1 ಗಂಟೆ 2 ಗಂಟೆ ಕ್ಲಾಸ್ನ ಕಲ್ತ್ಕೊಂಡು ಬರ್ತೀರಾ. ಆದರೆ ಒಂದು ವೀಡಿಯೋನ ನೋಡಬೇಕು ಅಂದರೆ ಒಂದು 10 ನಿಮಿಷದ ವೀಡಿಯೋ ಇದ್ದರೆ ಅದನ್ನು ಕೂಡ ನೀವೇನು ಮಾಡ್ತೀರಾ, ಸ್ಕಿಪ್ ಮಾಡಿ ಮಾಡಿ ನೋಡ್ತೀರಾ. ನಿಮಗೆ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ಯಾವುದೇ ವೀಡಿಯೋನ ನೋಡಿ, ಯಾವುದೇ ಸಣ್ಣ ವೀಡಿಯೋ ದೊಡ್ಡ ವೀಡಿಯೋ ಅಂತ ಏನಿಲ್ಲ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಇವರು, ಚೆನ್ನಾಗಿ ಸ್ಟಿಚ್ ಮಾಡ್ತಿಲ್ಲ ಅಂತ ಏನಿಲ್ಲ. ಆ ವಿಡಿಯೋನ ನೋಡಬೇಕು ಅನಿಸ್ತಾ ನಿಮ್ಗೆ ಅನಿಸಿದ್ರೆ ಅದನ್ನು ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಅದರಲ್ಲಿ ಏನಾದರೂ ಒಂದಷ್ಟು ಕೆಲವರು ಈಗ ಇವರು ಅಷ್ಟೇನು ಸ್ಟಿಚ್ ಮಾಡಲ್ಲ ಅಂತ ನಿಮ್ಗೆ ಅನ್ಸ್ಬೋದು, ಆದರೆ ಅಂಥ ಸ್ಟಿಚಿಂಗ್ ಮಾಡೋದ್ರಲ್ಲೂ ಕೆಲವೊಂದಷ್ಟು ಐಡಿಯಾ ಇದ್ದೇ ಇರುತ್ತೆ. ಅದನ್ನೆಲ್ಲ ನೋಡ್ಕೋಬೇಕು ನೀವು. ಅದನ್ನೆಲ್ಲ ನೋಡಿಕೊಂಡಾಗ ಮಾತ್ರ ಸಣ್ಣ ಪುಟ್ಟದನ್ನು ಗಮನವಾಗಿ ನೋಡಿದಾಗ ನಿಮಗೆ ತಲೆಗೆ ಹೋಗುತ್ತೆ, ಚೆನ್ನಾಗಿ ಅರ್ಥ ಆಗುತ್ತೆ. ಇವಾಗ ನಾನು ಬಾಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ. ಬಾಕ್ಸ್ ಪಟ್ಟಿಗೆ ಅವ್ರು ಕೊಟ್ಟಿರುವಂಥ ಬ್ಲೌಸಲ್ಲಿ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆನ ತಗೊಂಡು ಏನಿದೆ ಅದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೋತಿದ್ದೀನಿ. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಆದಷ್ಟು ಬಾಕ್ಸ್ ಪಟ್ಟಿ ಸ್ಟಿಚ್ ಮಾಡಬೇಕಾದ್ರೆ ನೋಡಿ ಈ ರೀತಿ ನೋಡ್ಕೋಬೇಕು, ಎರಡು ಒಂದೇ ಕಡೆ ಇರುತ್ತಾ ಇದನ್ನೆಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಒಂದು 1/4 ಇಂಚಷ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ. ಒಂದು 1/4 ಇಂಚಷ್ಟು ಹೊಲಿಗೆನ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಪೀಸ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಇವಾಗ ಎಕ್ಸ್ಟ್ರಾ ಪೀಸ್ ಏನು ಕುಟ್ಕೊಂಡಿದ್ದೀನಿ ಅದ್ರ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ.
ನೋಡಿ, ನೀಟಾಗಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇವಾಗ ಇದನ್ನು ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಸುತ್ತ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ. ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ನೀವು ಒಂದು ವೀಡಿಯೋನ ನೋಡ್ತಿದ್ದೀರ ಅಂದರೆ ಸ್ಕಿಪ್ ಮಾಡಿ ಮಾಡಿ ವೀಡಿಯೋನ ನೋಡಬೇಡಿ, ಆದಷ್ಟು ಪೂರ್ತಿಯಾಗಿ ಒಂದು 10 ನಿಮಿಷ ಕೂತು ನೋಡಿ. ಆವಾಗ ನಿಮಗೆ ಏನಾದರೂ ಒಂದು ಸ್ವಲ್ಪ ಅರ್ಥ ಆಗುತ್ತೆ. ಆವಾಗ ನೀವು ಏನೋ ಒಂದು ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಯಾವುದೇ ವೀಡಿಯೋನ ನೋಡಿ, ಒಬ್ಬರನ್ನೇನೋ ಫಾಲೋ ಮಾಡ್ತಿದ್ದೀರಾ, ಒಬ್ಬರು ವೀಡಿಯೋನ ನೋಡ್ತಿದ್ದೀರಾ ಅಂದರೆ ಅದನ್ನು ಈ ರೀತಿ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ನಿಮಗೆ ಏನೂ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದೇ ವೀಡಿಯೋನ ನೋಡಿ, ನನ್ನ ವೀಡಿಯೋನೇ ನೋಡಿ ಅಂತ ನಾನು ಹೇಳ್ತಿಲ್ಲ, ಯಾವುದೇ ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋನ ನೋಡಿ ಪೂರ್ತಿಯಾಗಿ ನೋಡಿ, ಕಲಿಬೇಕು ಅನ್ನೋ ಆಸಕ್ತಿ ಇರೋರು ನೋಡಿ. ಇವಾಗ ಬಾಕ್ಸ್ ಪಟ್ಟಿನ ಈ ರೀತಿ ಜಾಯಿಂಟ್ ಮಾಡ್ಕೋತಿದ್ದೀನಿ ನೀಟಾಗಿ. ಒಂದು ಸಲ ಕರೆಕ್ಟಾಗಿದೆಯಾ ಅಂತೆಲ್ಲ ನೋಡಿಕೊಂಡು ಅದನ್ನು ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಒಂದು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಸ್ಟಿಚ್ನ ಹಾಕ್ಕೊಂಡು ನೀಟಾಗಿ ಸೇರಿಸ್ಕೊಂಡೆ. ಇಲ್ಲೂ ಕೂಡ ಅಷ್ಟೇ, ಇದನ್ನು ಹಾಗೇ ಸೇರಿಸ್ಕೊತೀನಿ ನಾನು. ಒಂದು ಸ್ಟಿಚ್ ಹಾಕ್ಕೊಂಡು ಸೇರಿಸ್ಕೊತೀನಿ. ಅದೆಲ್ಲ ಕರೆಕ್ಟಾಗಿದೆ ಅಂದರೆ ಆಮೇಲೆ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ನೋಡಿ, ಈ ರೀತಿ ಸೇರಿಸ್ಕೊಂಡ್ಮೇಲೆ ಇವಾಗ ಅಳತೆ ಮಾಡ್ತೀನಿ, ಇದು ಕರೆಕ್ಟಾಗಿದೆಯಾ ಅಂತ ನೋಡಿ. ಒಂದು ಸೈಡು ಸ್ವಲ್ಪ ಉದ್ದ ಬರ್ತಿದೆ ನೋಡಿ, ಒಂದು ಸೈಡು ಸ್ವಲ್ಪ ಉದ್ದ ಬರ್ತಿದೆ, ಅದಕ್ಕೋಸ್ಕರ ಸ್ವಲ್ಪ ಇಟ್ಕೋತಿದ್ದೀನಿ ನೀಟಾಗಿ, ಒಂದೇ ಒಂದು ಸ್ವಲ್ಪ ನೋಡಿ ಈ ರೀತಿ ಇಟ್ಕೋಬೇಕು. ಒಂದು ಸ್ವಲ್ಪ ಆ ರೀತಿ ಇಟ್ಕೊಂಡು ಅದನ್ನು ತುಂಡ ಮಾಡಿಕೊಂಡೆ ನಾನು. ಇವಾಗ ನಾನು ಸೈಡ್ನು ಕೂಡ ಈ ರೀತಿ ಅಳತೆ ಮಾಡ್ಕೋತೀನಿ. ನೋಡಿ, ಸೈಡು ಕೂಡ ಸ್ವಲ್ಪ ಸ್ವಲ್ಪ ಉದ್ದ ಬರ್ತಿದೆ. ನೋಡಿ, ಫ್ರಂಟ್ ಪಾರ್ಟು ಸ್ವಲ್ಪ ಸ್ವಲ್ಪ ಉದ್ದ ಬರ್ತಿದೆ. ಇವಾಗ ಇನ್ನೊಂದು ಸ್ಟಿಚ್ನ ಹಾಕೋತೀನಿ ನಾನು, ಸ್ವಲ್ಪನೇ ಇನ್ನೊಂದು ಸ್ಟಿಚ್ನ ಪಕ್ಕದಲ್ಲಿ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಈ ರೀತಿ ಉದ್ದ ಬಂದರೆ ಸ್ವಲ್ಪ ಸ್ಟಿಚ್ ಹಾಕೋದ್ರಿಂದ ಯಾವ ರೀತಿ ತೊಂದರೆ ಆಗಲ್ಲ, ಬ್ಲೌಸ್ ಏನೋ ಹಾಳಾಗ್ಬೋದು ಅಂತ ಅನ್ಕೋತೀರ, ಇಲ್ಲ ಆ ರೀತಿ ಎಲ್ಲ ಆಗಲ್ಲ. ಇವಾಗ ಶೋಲ್ಡರ್ ಜಾಯಿಂಟ್ ಮಾಡ್ಕೋತಿದ್ದೀನಿ. ಶೋಲ್ಡರ್ ಜಾಯಿಂಟ್ ಮಾಡಿಕೊಂಡು ಓರ್ಲಾಕ್ ಎಲ್ಲ ಮಾಡ್ಕೋಬೇಕು. ಓರ್ಲಾಕ್ ಎಲ್ಲ ಮಾಡ್ಕೋತೀನಿ ನಾನು. ಶೋಲ್ಡರ್ ಜಾಯಿಂಟ್ ಹಾಕೋದಕ್ಕೂ ಕೂಡ ನೀಟಾಗಿ 2 ಸ್ಟಿಚ್ನ ಹಾಕೋತೀನಿ. ನೀಟಾಗಿ 2 ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ಎರಡೂ ಸೈಡು ನೀಟಾಗಿದೆಯಾ ಅಂತ ಒಂದ್ಸಲ ನೋಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಓರ್ಲಾಕ್ ಮಾಡ್ಕೋಬೇಕು. ಓರ್ಲಾಕ್ ಮಾಡಿಕೊಂಡು ಆಮೇಲೆ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ನಾನು ಇವಾಗ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತಿದ್ದೀನಿ. ಮೊದಲಿಗೆ ಕೆಳಗಡೆಗೆ ಪೀಸ್ನ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಬ್ಲೌಸ್ನ ಇಟ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಮಾಡಿಕೊಂಡು 1 ಇಂಚಷ್ಟು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ತಿದ್ದೀನಿ. ಏನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ಸ್ಟಿಚ್ನ ಹಾಕೋತಿದ್ದೀನಿ. ಇವಾಗ ನೋಡಿ, ಕೆಳಗಡೆಯಿಂದ ಫೋಲ್ಡ್ ಮಾಡ್ಕೋತಿದ್ದೀನಿ. ಒಳಗಡೆಗೆ ಬಟ್ಟೆನೆಲ್ಲ ನೀಟಾಗಿ ಮಡ್ಚ್ಕೊಂಡು ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಎಡ್ಜಿಗೆ ನೀಟಾಗಿ ಸ್ಟಿಚ್ನ ಹಾಕ್ತಿದ್ದೀನಿ ನಾನು. 1 ಇಂಚ್ ಏನು ಬಿಟ್ಕೊಂಡಿದ್ದೀನಿ ಅದ್ರ ಮೇಲೆ ನೀಟಾಗಿ ಸ್ಟಿಚ್ನ ಹಾಕ್ಕೊಂಡು ಮೇಲ್ಗಡೆ ಇರುವಂಥದ್ದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ನಾನು ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ರಿಂಗ್ ಪಟ್ಟಿಗೂ ಕೂಡ ಅಷ್ಟೇ, ಎಕ್ಸ್ಟ್ರಾ 2 ಇಂಚಷ್ಟಿರುವಂಥದ್ದು ಬಟ್ಟೆನ ತೊಗೋತೀನಿ. ಈ ರೀತಿ ತೊಗೊಂಡು ಮೊದಲಿಗೆ ಫೋಲ್ಡ್ ಮಾಡ್ಕೋತೀನಿ. ಮೊದಲಿಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಇವಾಗ ನಾನು ಅದನ್ನು ಕೆಳಗಡೆಗಿಟ್ಟು ಮೇಲ್ಗಡೆ ಬ್ಲೌಸ್ನ ಇಟ್ಟು ಸ್ಟಿಚ್ ಮಾಡ್ತಿದ್ದೀನಿ. ಒಂದು 1/4 ಇಂಚು ಅಷ್ಟು ಸ್ಟಿಚ್ ಮಾಡಿಕೊಂಡು ಇವಾಗ ಕೆಳಗಡೆಯಿಂದ ಫೋಲ್ಡ್ ಮಾಡ್ಕೋತೀನಿ. ಕೆಳಗಡೆಯಿಂದ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ನೀಟಾಗಿ ಎಡ್ಜಿಗೆನೆ ಸ್ಟಿಚ್ ಹಾಕೋಬೇಕು. ನಾವೇನು ಫೋಲ್ಡ್ ಮಾಡ್ಕೊಂಡಿರ್ತೀವಿ ನೀಟಾಗಿ ಎಡ್ಜಿಗೆನೆ ಸ್ಟಿಚ್ ಹಾಕೋಬೇಕು. ಇಲ್ಲ ನಾನು ಮಿಷಿನಲ್ಲೇ ಹಾಕ್ಬಿಡ್ತಿದ್ದೀನಿ ಸ್ಟಿಚಿಂಗ್ನ. ಏಕೆಂದರೆ ಕೆಲವೊಬ್ಬರು ಕಸ್ಟಮರು ರಿಂಗ್ ಬೇಡ ಮಿಷಿನಲ್ಲೇ ಹಾಕ್ಬಿಡಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಮಿಷಿನಲ್ಲೇ ಹಾಕ್ಬಿಡ್ತೀನಿ. ಕೆಲವೊಬ್ಬರು ರಿಂಗ್ ಬೇಕು ಅಂತ ಹೇಳೋರಿಗೆ ರಿಂಗು ಕೂಡ ಮಾಡ್ತೀನಿ. ಮಿಷಿನಲ್ಲೇ ಸ್ಟಿಚ್ ಮಾಡಿ ಅಂತ ಹೇಳೋರಿಗೆ ಆದಷ್ಟು ನಾನು ಅವ್ರು ಹೇಳಿ ಹೇಳ್ದೆ ಒಲ್ಲಿ ಬ್ಲೌಸಲ್ಲಿ ಏನಿದೆ ಅದನ್ನು ನೋಡ್ಕೊಂಡು ಕೆಲಸ ಮಾಡ್ತೀನಿ. ರಿಂಗ್ ಇದ್ದರೆ ರಿಂಗ್ ಕಟ್ತೀನಿ, ಇಲ್ಲ ಮಿಷಿನಲ್ಲೇ ಸ್ಟಿಚ್ ಇದ್ದರೆ ಮಿಷಿನಲ್ಲೇ ಸ್ಟಿಚ್ ಮಾಡಿಬಿಡ್ತೀನಿ. ಏಕೆಂದರೆ ಕಸ್ಟಮರ್ ಕೇಳಿದಾಗ ಹೇಳ್ಬೋದು ನಾವು ನಿಮ್ಮ ಬ್ಲೌಸಲ್ಲೇ ಆ ರೀತಿ ಇತ್ತು, ಆ ರೀತಿ ಸ್ಟಿಚ್ ಮಾಡಿದ್ದೀವಿ ಅಂತ. ಅದಕ್ಕೋಸ್ಕರ ಇಲ್ಲ ನಮ್ಗೆ ಅದು ಬ್ಲೌಸಲ್ಲಿ ಆ ರೀತಿ ಇದೆ, ಅದು ಬೇಡ ಬೇರೆ ರೀತಿ ಸ್ಟಿಚ್ ಮಾಡಿ ಅಂದರೆ ಆ ರೀತಿಯೂ ಮಾಡ್ತೀನಿ. ನೋಡಿ ಇವಾಗ ಸ್ಲೀವ್ಸ್ನ ಜಾಯಿಂಟ್ ಮಾಡ್ತಿದ್ದೀನಿ. ಈ ರೀತಿ ಒಂದು ಸಲ ಅಳತೆ ಮಾಡ್ಕೋಬೇಕು. ನೀಟಾಗಿ ಅಳತೆ ಮಾಡಿಕೊಂಡು ಸರಿಯಾಗಿದೆಯಾ ಅಂತ ಒಂದು ಸಲ ನೋಡಿಕೊಂಡು ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ಲೀವ್ಸ್ನ ಸೇರಿಸ್ಕೋಬೇಕು. ನೀವು ನಿಧಾನಕ್ಕೆ ತಿರುಗಿಸ್ಕೊಂಡು ಈ ರೀತಿ ನಿಧಾನಕ್ಕೆ ಸ್ಲೀವ್ಸ್ನ ಸೇರಿಸ್ಕೊಳ್ಳಿ. ಎರಡೂ ಬಟ್ಟೆ ಒಂದೇ ಸಮ ಇರಬೇಕು. ಕೆಳಗಡೆ ಇಟ್ಟಿರುವಂಥ ಬ್ಲೌಸು ಮತ್ತು ಸ್ಲೀವ್ಸು ಎರಡೂ ಕೂಡ ಒಂದೇ ಸಮವಾಗಿ ಬಟ್ಟೆ ಇರೋ ರೀತಿ ನೀಟಾಗಿ ಶೇಪ್ನ ಬರೋ ರೀತಿ ತಿರುಗಿಸ್ಕೋಬೇಕು. ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ನೀವು ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ಟಿಚ್ನ ಹಾಕ್ಕೊಳ್ಳಿ. ಆದಷ್ಟು ನೀವು ಒಂದು ಸ್ಟಿಚ್ ಹಾಕಿರ್ತೀರಲ್ಲ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಬರಬೇಕು, ಆ ರೀತಿ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಕಾಣಿಸುತ್ತೆ. ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಬಂದರೆ, ಏಕೆಂದರೆ ಓರ್ಲಾಕ್ ಎಲ್ಲ ಮಾಡಿದಾಗ ನಾವು ಒಂದ್ರ ಮೇಲೊಂದು ನೀಟಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಪಕ್ಕ ಪಕ್ಕ ಸ್ಟಿಚ್ ಹಾಕ್ಬಿಟ್ಟಾಗ ಹೊಲಿಗೆಗಳೇ ಕಾಣಿಸುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಮೊದಲಿಗೆ ಏನು ನೀವು ಸೇರಿಸ್ಕೊಂಡಿರ್ತೀರ ಇನ್ನೊಂದು ಸ್ಟಿಚ್ ಹಾಕಬೇಕಾದ್ರೆ ಆ ಹೊಲಿಗೆ ಮೇಲೇ ಹೊಲಿಗೆ ಬರಬೇಕು, ಅದು ನೀಟಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆದಷ್ಟು ನೀವು ಈ ರೀತಿ ತಿರುಗಿಸ್ಕೊಂಡು ಸ್ಟಿಚ್ ಹಾಕುವಾಗ ನಿಧಾನಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಿಧಾನಕ್ಕೆ ಸ್ಲೀವ್ಸ್ನ ಸೇರಿಸ್ಕೋಬೇಕು. ಇಲ್ಲಾಂದರೆ ರಿಂಕಲ್ಸ್ ಬಂದುಬಿಡುತ್ತೆ, ಇಲ್ಲಾಂದರೆ ಎಳ್ದಾಗ ಆಗುತ್ತೆ. ಈ ರೀತಿ ಎಲ್ಲ ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತಿರುತ್ತೆ. ನೋಡಿ ಇವಾಗ ಓರ್ಲಾಕ್ ಮಾಡ್ಕೊಂಡಿದ್ದೀನಿ, ನೀಟಾಗೆಲ್ಲ ಸೇರಿಸ್ಕೊಂಡು ಓರ್ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ಕರೆಕ್ಟಾಗಿ ಕೂಳೆ ಬರುತ್ತಾ ಕೂಳೆ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಚೆಕ್ ಮಾಡಿಕೊಂಡು ಇವಾಗ ಬೆನ್ ಪಾರ್ಟಿಗೆ ಏನಿದೆ ಅದಕ್ಕಿಂತ 1 ಇಂಚಷ್ಟು ಮುಂದೆ ಹಾಕೋತಿದ್ದೀನಿ. ಬೆನ್ ಪಾರ್ಟಿಗೆ ಡಾಟ್ ಹಿಡಿಬೇಕಲ್ಲ ಬ್ಯಾಕು, ಅದಕ್ಕೋಸ್ಕರ 1 ಇಂಚು ಮುಂದೆ ಹಾಕ್ಕೊಂಡು ಇವಾಗ ಎರಡನ್ನೂ ನೀಟಾಗಿ ಈ ರೀತಿ ಟಾಕ್ನ ಹಾಕ್ಕೊಂಡು ಸೈಡ್ ಫಿನಿಶಿಂಗ್ನ ಕೊಡ್ತಿದ್ದೀನಿ. ಟಾಕ್ನ ಮೊದಲಿಗೆ ಹಾಕ್ಕೊಂಡು ಸೈಡ್ ಫಿನಿಶಿಂಗ್ ಕೊಟ್ಕೋತಿದ್ದೀನಿ. ಇಲ್ಲೂ ಅಷ್ಟೇ ನೀಟಾಗಿ ಎಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಚುಟ್ಕೊಡ್ಕೊಂಡಿರ್ತೀವಿ ಅಲ್ಲಿಗೆ ಬರಬೇಕು. ಇವಾಗ ಸ್ಲೀವ್ಸ್ನ ಇಟ್ಟು ವಿಡ್ತ್ ಎಷ್ಟಿದೆ ಅಂತ ಚೆಕ್ ಮಾಡಿ ಮಾರ್ಕ್ ಮಾಡಿಕೊಂಡು ಅಷ್ಟಕ್ಕೆ ನಾನು ನೀಟಾಗಿ ಹೊಲಿಗೆನ ಹಾಕೋತೀನಿ. ಈ ರೀತಿ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಇವಾಗ ಎಕ್ಸ್ಟ್ರಾ ಒಂದು 3 ಹೊಲಿಗೆನ ಹಾಕೋತೀನಿ. ಎಕ್ಸ್ಟ್ರಾ ಒಂದು 3ರಿಂದ 4 ಹೊಲಿಗೆ ನಿಮ್ಗೆ ಎಷ್ಟು ಬೇಕು 3 ಹೊಲಿಗೆನೇ ನಾನು ಹಾಕುವಂಥದ್ದು. ನಿಮಗೆ ಎಕ್ಸ್ಟ್ರಾ ಕಸ್ಟಮರ್ ಏನಾದ್ರು ಕೇಳಿದರೆ, ಕೆಲವೊಬ್ಬರು ಕಸ್ಟಮರ್ ಕೇಳ್ತಾರೆ ಒಂದೆರಡು ಹೊಲಿಗೆ ಹೆಚ್ಚಾಗಿ ಹಾಕವ ನೀಟಾಗಿರಲಿ ನಾವು ಬಿಚ್ಕೋಬೇಕು ಅಂತ ಎಲ್ಲ ಕೇಳ್ಕೊಳ್ಳೋವಂಥ ಕಸ್ಟಮರ್ಗೆ ಒಂದು 4 ಸ್ಟಿಚ್ನ ಹಾಕ್ತೀನಿ, ಇಲ್ಲಾಂದರೆ ಒಂದು 3 ಸ್ಟಿಚ್ ಹಾಕ್ತೀನಿ. ಬೇಕು ಅಂದರೆ ಬಿಚ್ಕೋಬೋದು ಅವರು ಅಂತ. ಈ ರೀತಿ ನೀಟಾಗಿ ಸ್ಟಿಚ್ ಲಾಸ್ಟ್ ಸ್ಟಿಚ್ ಕೂಡ ಅಷ್ಟೇ ನೀವು ನೀಟಾಗಿ ಒಂದೇ ಸಮವಾಗಿ ಕಾಣಿಸ್ಬೇಕು. ಪಕ್ಕ ಪಕ್ಕ ಒಂದು ಕಾಲು ಇಂಚಷ್ಟೇ ನೀಟಾಗಿ ಪಕ್ಕ ಪಕ್ಕನೇ ನೀಟಾಗಿ ಸ್ಟಿಚ್ ಬರಬೇಕು. ಆ ರೀತಿ ನೀಟಾಗಿರಬೇಕು. ನಾವು ಎಷ್ಟು ಫಿನಿಶಿಂಗ್ ಕೊಡಬೇಕು ಕಸ್ಟಮರ್ಗೆ ಅನ್ಕೋತೀವಿ ಅಷ್ಟೇ ನೀಟಾಗಿ ಕಾಣಿಸ್ಬೇಕು ಕೂಡ. ಬ್ಲೌಸ್ ಸ್ಟಿಚ್ಚಿಂಗಲ್ಲಿ ಯಾವುದೇ ರೀತಿ ದಾರ ಬಿಟ್ಕೊಂಡಿರುವಂಥದ್ದು, ಮತ್ತು ಅಡ್ಡ ದಿಡ್ಡಿ ಹೊಲಿಗೆ ಇರುವಂಥದ್ದು, ಸ್ಟ್ರೈಟ್ ಹೊಲಿಗೆಗಳಿಲ್ಲದೆ ಇರುವಂಥದ್ದು, ಈ ರೀತಿ ಎಲ್ಲ ನೋಡ್ಕೋಬೇಕು. ಆ ರೀತಿ ಎಲ್ಲ ನೋಡಿದಾಗ ಕೆಲವೊಬ್ಬರು ಕಸ್ಟಮರ್ ಕೇಳ್ತಾರೆ, ಕೊಡಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀವಿ ನೋಡ್ತೀವಿ ಅಂತ, ನೋಡ್ತೀವಿ ಕೊಡಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಆವಾಗ ನೋಡೋಕ್ಕೆ ಕೊಟ್ಟ ತಕ್ಷಣ ನಾವು ಅವ್ರಿಗೆ ಇಷ್ಟ ಆಗಬೇಕು, ಪರವಾಗಿಲ್ಲ ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋ ರೀತಿ ಇಷ್ಟ ಆಗಬೇಕು. ಆ ರೀತಿ ನೋಡ್ಕೋಬೇಕು ನಾವು. ಅದನ್ನೆಲ್ಲ ಎಕ್ಸ್ಟ್ರಾ ಇರೋ ದಾರನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ನಾವು ನೀಟಾಗಿ ಫಾಲೋ ಮಾಡಬೇಕು. ಯಾವುದೇ ಕೆಲಸನ ಮಾಡಿ ನೀವು ಶಿಸ್ತು ಅನ್ನೋದು ಸ್ವಲ್ಪ ಇರಬೇಕು. ಅದಿದ್ರೇ ನಾವು ಮಾಡುವಂಥ ಕೆಲಸದಲ್ಲಿ ಸಕ್ಸಸ್ ಆಗುವಂಥ ಚಾನ್ಸ್ ಇರುವಂಥದ್ದು. ಇಲ್ಲ ಅಂದರೆ ಅದನ್ನು ನೋಡಿ ನಾವು ಎಷ್ಟೇ ಫಿಟ್ಟಿಂಗ್ ಕೊಟ್ಟರು ಕೂಡ ಬ್ಲೌಸ್ ನೋಡಿದ ತಕ್ಷಣ ಇಷ್ಟ ಆಗಲಿಲ್ಲ ಅವರಿಗೆ ಅಂದರೆ ಆವಾಗ ಅವರು ನಮ್ಮ ಹತ್ರ ಸ್ಟಿಚಿಂಗಿಗೆ ಬರಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಎಲ್ಲ ಫಿನಿಶಿಂಗ್ ನೋಡಿಕೊಂಡು ಇವಾಗ ನಾನು ಡಾಟ್ನ ಹಾಕ್ತಿದ್ದೀನಿ ನೀಟಾಗಿ. ಬ್ಯಾಕು ಡಾಟ್ ಹಿಡಿತೀವಲ್ಲ ಅದನ್ನು ಮಾರ್ಕ್ ಮಾಡಿಕೊಂಡು ಡಾಟ್ನ ಹಿಡಿತೀನಿ ನೀಟಾಗಿ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಮಾರ್ಕ್ ಮಾಡಿಕೊಂಡು ಇವಾಗ ಡಾಟ್ನ ಹಿಡಿತೀನಿ. ಎಷ್ಟು ಉದ್ದ ಬೇಕು ಏನು ಅದನ್ನೆಲ್ಲ ಮಾರ್ಕ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಒಂದು ಕಾಲು ಇಂಚು 1 ಇಂಚು ಮೊದಲಿಗೆ ನಾವು ಅಳತೆ ಮಾಡ್ಕೊಂಡಿರ್ತೀವಲ್ಲ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡಿರ್ತೀವಿ, ಅದ್ರ ಮೇಲೆ ಡಿಪೆಂಡಾಗಿ ನಾವು ಹಿಡಿಬೇಕು. ನೋಡಿ ಇಷ್ಟು ಬಟ್ಟೆ ಉಳಿದಿದೆ. ಇವಾಗ ನಾನು ಒಂದು ಅರ್ಧ ಇಂಚಷ್ಟು ಡಾಟ್ನ ಹಿಡಿತಿದ್ದೀನಿ. ಎರಡು ಡಾಟ್ನ ಅರ್ಧ ಇಂಚಷ್ಟು ಇಟ್ಕೋತಿದ್ದೀನಿ. ಕಸ್ಟಮರ್ ನನಗೆ ಸ್ವಲ್ಪ ಸೊಂಟ ಲೂಸ್ ಇರಲಿ ಅಂತಲೂ ಕೂಡ ಹೇಳಿದರು, ಟೈಟ್ ಇದೆ ಬ್ಲೌಸು ಸ್ವಲ್ಪ ಲೂಸ್ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಒಂದು ಅರ್ಧ ಇಂಚಷ್ಟು ಎರಡು ಡಾಟ್ನ ಇಟ್ಕೊಂಡು ಇನ್ನೊಂದು ಸಲ ಅಳತೆ ಮಾಡ್ಕೋತೀನಿ ನೀಟಾಗಿ. ನೋಡಿ ಈ ರೀತಿ ನೀಟಾಗಿ ಅಳತೆ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಯಾವ್ದಾದ್ರು ಒಂದು ಕಡೆ ನೋಡಿ ಒಂದು ಕಡೆ ಸ್ವಲ್ಪ ಹಿಡಿತಿದ್ದೀನಿ. ಇವಾಗ ಈ ರೀತಿ ಕ್ರಾಸಾಗಿ ಮಾತ್ರ ಸೊಂಟದ ಹತ್ರ ಮಾತ್ರ ಕ್ರಾಸಾಗಿ ಹಿಡಿತಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಇವಾಗ ನೋಡಿ ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡೆ. ನೋಡಿ ಅವ್ರು ಹೇಳ್ದಷ್ಟು ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಲೂಸ್ ಇರಲಿ ಅಂದರು, ಅಷ್ಟು ಲೂಸ್ ಬಿಟ್ಟಿದ್ದೀನಿ. ಇವಾಗ ನಾನು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೋತೀನಿ. ಇವಾಗ ಎಮ್ಮಿಂಗ್ ಪಟ್ಟಿಗೆ ಪೈಪಿಂಗಿಗೆ ಯಾವುದಕ್ಕಾದರೂ ಅಷ್ಟೇ ನೀವು ಕ್ರಾಸ್ ಪಟ್ಟೆನ ಕಟ್ ಮಾಡ್ಕೋಬೇಕು. ಕ್ರಾಸಾಗಿ ಕಟ್ ಮಾಡಿಕೊಂಡು ಒಂದಕ್ಕೊಂದು ಎಲ್ಲದನ್ನು ಕೂಡ ಜಾಯಿಂಟ್ ಮಾಡ್ಕೋತೀನಿ ನೀಟಾಗಿ ನಾನು. ಯಾರೆಲ್ಲ ನೀವು ಕಟ್ಟಿಂಗ್ನ ಕಲಿಬೇಕು, ಸ್ಟಿಚಿಂಗ್ನ ಕಲಿಬೇಕು ಅಂತಿರ್ತೀರಾ, ಎಲ್ಲರಿಗೂ ಹೇಳೋದಿಷ್ಟೇ, ಕಟ್ಟಿಂಗ್ ಕ್ಲಾಸ್ಗೆ ಹೋದ್ವ ನಾವು ಬಂದ್ವಾ ಅಷ್ಟೇ ಅಂತ ಅಂದ್ಕೊಂಡ್ರೂ ಆಗಲ್ಲ. ಮತ್ತು ಯಾವುದೋ ಒಂದು ವೀಡಿಯೋ ನೋಡ್ದೋ ಯಾವತ್ತೋ ಒಂದು ದಿವಸ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಆಗೋಲ್ಲ. ಒಂದು ವೀಡಿಯೋನ ನೋಡ್ತಿದ್ದೀರಾ ಅಂದರೆ ಆ ತಕ್ಷಣವೇ ಅದನ್ನು ತಗೊಂಡು ಪ್ರಯತ್ನ ಮಾಡಬೇಕು. ದಿನದಲ್ಲಿ ಇಷ್ಟು ಗಂಟೆ ಟೈಮು ಅಂತ ನಾವು ಅದಕ್ಕೆ ಅಂತ ಟೈಮ್ನ ಇಡಬೇಕು. ಆ ರೀತಿಯೆಲ್ಲ ನೀವು ಪಾಲಿಸ್ಕೊಂಡು ಬಂದರೆ ನೀವು ಕಟ್ಟಿಂಗ್ ಸ್ಟಿಚಿಂಗ್ನ ಕಲ್ತ್ಕೋಬೋದು. ಅದನ್ನೇ ಬಿಟ್ಟು ಯಾವಾಗಲೋ ಈಗ ಒಂದು 15 ಸಾವಿರ ಹೋಗಿ ಟ್ರೈನಿಂಗ್ ಕಲ್ತ್ಕೋತೀರಾ, ಆಮೇಲೆ ಬೇಜಾರಾಯಿತು ಅಂತ ಯಾವಾಗಲೋ ಒಂದೊಂದು ಸಲ ತಗೊಳ್ಳೋದು, ನಿಮ್ಮ ಬಟ್ಟೆನ ಸ್ಟಿಚ್ ಮಾಡ್ಕೊಳಕ್ಕೆ ಹೋಗೋದು, ಈ ರೀತಿ ಮಾಡಿದ್ರೆ ಅದನ್ನು ಕಲ್ತ್ಕೊಳ್ಳೋದಕ್ಕಾಗಲ್ಲ. ಆದಷ್ಟು ಅದಕ್ಕೆ ಅಂತಲೇ ಒಂದಿಷ್ಟು ಟೈಮ್ನ ಕೊಡಬೇಕು, ಅದಕ್ಕೆ ಅಂತಲೇ ಒಂದಷ್ಟು ಬಟ್ಟೆನ ಕಟ್ ಮಾಡಬೇಕು. ಈ ರೀತಿಯೆಲ್ಲ ನೀವು ಇಷ್ಟೇ ಗಂಟೆ ಟೈಮಲ್ಲಿ ನಾವು ಇದನ್ನು ಮಾಡಬೇಕು, ಇಷ್ಟರಲ್ಲೇ ನಾವು ಸ್ಟಿಚ್ ಮಾಡಬೇಕು, ಮೊದಲಿಗೆ ನಾವು ಈ ರೀತಿ ಮಾಡ್ತೀವಿ, ಈ ರೀತಿ ಮಾಡಲೇಬೇಕು ಅಂತ ನಾವು ಅಂದ್ಕೋಬೇಕು. ನಾವು ಅಂದ್ಕೊಂಡ್ರೆ ಯಾವುದೇ ಕೆಲಸ ಆದರೂ ಮಾಡ್ತೀವಿ. ಅದನ್ನು ಮೊದಲು ನಾವು ಆ ರೀತಿ ನೀಟಾಗಿ ಯೋಚನೆ ಮಾಡಿ ಇಷ್ಟೇ ಟೈಮ್ ಕಟ್ ಮಾಡಬೇಕು, ಇಷ್ಟೇ ಟೈಮಿಗೆ ನಾವು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಮೊದಲಿಗೆ ಮಾಡಿಕೊಂಡು ರೂಲ್ಸ್ ಮಾಡಿಕೊಂಡು ಮಾಡೋದ್ರಿಂದ ನಿಜವಾಗ್ಲೂ ಕಲ್ತ್ಕೋತೀವಿ. ಯಾರೇ ಆದ್ರೂ ಅಷ್ಟೇ, ಏನೋ ಕಟ್ಟಿಂಗ್ ಕ್ಲಾಸ್ಗೆ ಹೋಗಿ ಬಂದೆ ಆಯಿತು ಬಿಡು, ನಾಳೆ ಮಾಡೋದ್ರಾಯ್ತು ನಾಳಿದ್ದು ಮಾಡೋದ್ರಾಯ್ತು ಅಂದರೆ ಅದಾಗಲ್ಲ. ಅವತ್ತು ಬಂದಿದ್ದ ಕೆಲಸನ ಅವತ್ತೇ ನೀಟಾಗಿ ಮಾಡಬೇಕು ನಾವು. ಆವಾಗಲೇ ನಾವು ಈ ಕೆಲಸದಲ್ಲಿ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಾನು ಸ್ಟಿಚಿಂಗ್ ವಿಡಿಯೋದಲ್ಲೆಲ್ಲ ಎಮ್ಮಿಂಗ್ಗೆ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸಿದ್ದೆ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳಲಿಲ್ಲ ನಿಮಗೆ. ನೋಡಿ, ಈ ರೀತಿ ಎಮ್ಮಿಂಗ್ಗೆ ಎಕ್ಸ್ಟ್ರಾ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕೂಳೆನ ಕಟ್ ಮಾಡಿಬಿಡ್ತಿದ್ದೀನಿ. ಎಮ್ಮಿಂಗೆ ಕ್ರಾಸಾಗಿ ಕಟ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎಮ್ಮಿಂಗ್ ಸ್ಟಿಚ್ ಮಾಡಬೇಕಾದ್ರೂ ಕೂಡ ಸ್ಟಾರ್ಟಿಂಗ್ ಏನು ಫೋಲ್ಡ್ ಮಾಡ್ಕೊಂಡಿದ್ದೀವಿ ಲಾಸ್ಟ್ವರೆಗೂ ಅದೇ ಫೋಲ್ಡಿಂಗ್ ಇರಬೇಕು, ನೀಟಾಗಿ ಸಮವಾಗಿರಬೇಕು, ಸಣ್ಣ ದಪ್ಪ ಮಾಡಬಾರ್ದು. ನೀವು ಸಮವಾಗಿ ಇಟ್ಕೊಂಡು ಸ್ಟಿಚ್ ಮಾಡಿ. ಇವಾಗ ನೋಡಿ ಅದನ್ನು ಕೂಡ ಸ್ಟಿಚ್ ಮಾಡಿಬಿಡ್ತಿದ್ದೀನಿ. ವಯಸ್ಸಾಗಿರುವಂಥವ್ರು ಆದಷ್ಟು ಸ್ಟಿಚಿಂಗೇ ಇರಲಿ, ನಮಗೆ ಎಮ್ಮಿಂಗೆಲ್ಲ ಬಿಟ್ಟೋಗ್ಬಿಡುತ್ತೆ ಅಂತ ಕೇಳ್ಕೊತಾರೆ. ಅದಕ್ಕೋಸ್ಕರ ನಾನು ನೀಟಾಗಿ ಸ್ಟಿಚ್ನೇ ಹಾಕ್ಬಿಡ್ತೀನಿ. ಫೋಲ್ಡ್ ಏನು ಫೋಲ್ಡ್ ಮಾಡ್ಕೊತಿದ್ದೀನಿ ಅದ್ರ ಎಡ್ಜಿಗೆ ಸ್ಟಿಚ್ ಹಾಕೋತೀನಿ. ಎಮ್ಮಿಂಗ್ ಪಟ್ಟಿನ ಫೋಲ್ಡ್ ಮಾಡಿಕೊಂಡು ಅದ್ರ ಎಡ್ಜಿಗೆ ನೀಟಾಗಿ ಸ್ಟಿಚ್ನ ಹಾಕ್ಬಿಡ್ತೀನಿ ನಾನು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ವಯಸ್ಸಾದಂಥವ್ರು ಪೈಪಿಂಗ್ ಬೇಡ, ನಮಗೆ ಸ್ಟಿಚ್ಚಿಂಗೇ ಬೇಕು ಅನ್ನುವಂಥವ್ರು ಈ ರೀತಿ ಸ್ಟಿಚಿಂಗ್ ಮಾಡಿಸ್ಕೋತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸ್ಟಿಚ್ ಮಾಡ್ತೀನಿ. ಆವಾಗಲೇ ಹೇಳ್ದಾಗೆ ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿ ಸ್ಟಿಚ್ ಮಾಡ್ತೀನಿ. ಆದಷ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಹಾಕಿದ್ದೀನಿ, ಪೂರ್ತಿಯಾಗಿ ವಿಡಿಯೋನ ನೋಡಿ.